ನನ್ನ ಹೆಸರು ವಿಶ್ವನಾಥ್. ನಾನು ಇಲ್ಲಿ ಬಂದಿದ್ದಕ್ಕೆ ಬಹಳ ಸಂತೋಷವಾಗಿದ್ದೇನೆ. ಇಲ್ಲಿ ಹೊರಗೆ ಈಶ್ವರ್ಲಿಂಗ ಫೋಟೋ ಹಾಕಿದ್ದೇವೆ. ಮತ್ತಿಲ್ಲಿ ಊಟ ಇಲ್ಲ ಎಲ್ಲ ಇದು ಹಾಕಿದ್ದೇವೆ. ಪೂಜಾ ಮಸ್ತ್ ಐತ್ರಿ. ಹ್ಞೂ, ಖುಷಿ ಅನ್ಸತ್ರಿ ನಮ್ಗೆ. ನಾವಿಲ್ಲಿ ಬಂದಿದ್ದೇವೆ GADAG ಭಾಳ ಚಲೋ ಐತ್ರಿ. ನೀವು ಎಲ್ಲಾರು ಮಕ್ಕಳಿಗೆ ಕರ್ಕೊಂಬರ್ರಿ, ಫ್ಯಾಮಿಲಿ ಅವ್ರು ಬನ್ನಿ, ಎಲ್ಲ ಇಲ್ಲಿ ಎಲ್ಲ ನೋಡಿ ಇಲ್ಲಿ ಬಂದು ಗದಿ ಒಳಗ.
ಎಲ್ಲರಿಗೆ ಇಲ್ಲಿ ಬಂದಿದ್ದಕ್ಕೆ ನನಗೂ ಜಗ್ಗು ಸಂತೋಷವಾಯಿತು. ನನ್ನ ಹೆಸರು ಸಮರ್ಥ್. ಇಲ್ಲಿ ಪೂಜಾ ಪುನಸ್ಕಾರ ಜ್ಞಾನ ಮಾಡಿ ನನಗೆ ನೋಡಿ ಸಂತೋಷವಾಯಿತು. ನಿಮ್ಮ ಮಕ್ಕಳ ನಿಮ್ಮ ಫ್ಯಾಮಿಲಿಯೊಂದಿಗೆ ನೀವು ಕೂಡ ಬನ್ನಿ.
ನಮಸ್ಕಾರ, ನನ್ನ ಹೆಸರು ಶಿವರಾಜ್. ಇಲ್ಲೇ ಚಂದ ಐತಿ, ಶಿವಲಿಂಗ ಐತಿ, ಎಲ್ಲ ಐತಿ, ಪೂಜಾ ಚಲೋ ಐತಿ, ಎಲ್ಲ ಐತಿ.
ಆ, ನಮಸ್ಕಾರ, ನನ್ನ ಹೆಸರು ಕಲಾವತಿ ಅಲ್ಬೂರ್. ನಾನು GADAG ಜಿಲ್ಲಾ ಬ್ರಾಹ್ಮಣರ ಸಂಘದ ಮಹಿಳಾ ಘಟಕದ ಅಧ್ಯಕ್ಷರಾಗಿದ್ದೀನಿ. ಈ ಕುಂಭಮೇಳ ನಾವು ಸುಮಾರು ಒಂದೂವರೆ ಎರಡು ತಿಂಗಳಿಂದ ತಯಾರಿ ಮಾಡ್ಲಿಕತ್ತಾರ. ಬರೇ ಇದು ಕುಂಭಮೇಳದ್ದು ಯಾವ್ದದು ಆ, ಹೋ- ಹೋಮ ಮಾಡೋದು. ಅದಕ್ಕಿಂತ ಮೊದ್ಲ ಎಲ್ಲಾರು ಸುಮಾರು ಆರ್ ತಿಂಗಳದಿಂದ ಇದ್ರದ್ದು ಚಟುವಟಿಕೆ ನಡ್ದಾವ. ಎಲ್ಲಾರು ಬಹಳ ಪ್ರೀತಿ ಪೂರ್ವಕ ಹಾಗೂ ಭಕ್ತಿ ಪೂರ್ವಕ ಮಾಡ್ಯಾರ. ನಮ್ ಗದಗ್ನಾಗ ಆ, ಇದ್ ಆಗ್ಯದ ಅಂತಂದ್ರ ನಮ್ಗೆಲ್ಲಾರ್ಗು ಬಹಳ ಖುಷಿ. ರುದ್ರದಿಂದ ಏನಾಗ್ತದ ಅಂದ್ರ ಎಲ್ಲ ಇಡೀ ಮ- ಊರಲ್ದ ಪರಿಸರ ಇಡೀ ಬ್ಯಾರೆ ಬ್ಯಾರೆ ಊರಿಗೆಲ್ಲ ಹಬ್ಬತದ. ಇಷ್ಟೆಲ್ಲ ಈಶ್ವರನ ಕೃಪೆಗೆ ಪಾತ್ರರಾಗ್ತಾರ. ನಮ್ಮ ನಮ್ GADAG ಜಿಲ್ಲಾದಾಗ ಇದ್ ಆಗ್ಯದ, ಅದು ನಮ್ ಗದಗ್ನಾಗ ಆಗ್ಯದ ಅಂದ್ರ ನಮ್ಗೆಲ್ಲಾರ್ಗು ಬಹಳ ಹೆಮ್ಮೆ ಅನ್ಸದ. ಇದು ಮತ್ತೊಮ್ಮೆ ಆಗ್ಬೇಕು ಅಂತೇಳಿ ಆ ಈಶ್ವರನಲ್ಲಿ ನಾವು ಪ್ರಾರ್ಥನೆ ಮಾಡ್ಕೋತೀವಿ. ಯಾಕಂದ್ರ ನಮ್ಗಿನ್ನೂ ಇದು ತೃಪ್ತಿ ಆಗ್ವಲ್ತು ನಮ್ ಗದಗಿನ ಜನತೆಗೆ. ಇನ್ನೂ ಒಂದಿಷ್ಟು ಮತ್ತೊಂದಿಷ್ಟು ಸರಿ ಎಲ್ಲಾರು ಹಿಂಗ್ ಮಾಡೋದ್ ನಮ್ ನೋಡ್ಬೇಕಂತ ಆಸೆ ಅದ. ಈ ಜೀವನ ನಮ್ ಸಾರ್ಥಕ ಆತ ಅನ್ಕೋತೀನಿ. ಇಷ್ಟ ಅಲ್ಲ, ಏನಂತಂದ್ರೆ ಇಲ್ಲಿ ಮಂದಿ ಬಾಳ ಸಹಾಯ ಮಾಡ್ಯಾರ, ಎಲ್ಲಾರು ಎಲ್ಲಾ ವಿಷಯದಾಗು ಮಾಡ್ಯಾರ. ಆಮೇಲೆ ಆ, ಇವ್ ಒಂದು ದುಡ್ಡಿಂದಿರ್ಲಿ, ಆಮೇಲೆ ಹೋಮಕ್ ಸಾಮಾನ್ ಇರ್ಲಿ, ಎಲ್ಲಾರು ಬಹಳ ಶ್ರಮ ವಹಿಸ್ಯಾರ ಇದಕ್ಕ. ಆ, ಮೇಳ ಈ ಕುಂಭ ಮೇಳಕ್ ಬರ್ಬೇಕಂದ್ರ ಹಿಂಗ ಎಲ್ಲೂ ಆಗೇ ಇಲ್ಲ ಅಂತೇಳಿ ಇದನ್ನ Limca Book of Guinness record ಆಗ ಹೋಗೈತ್ ನಮ್ದು. ನಮ್ GADAG ಎಲ್ಲದಕ್ಕೂ ಎತ್ತರದಾಗ ಏರ್ತು. ಇಷ್ಟ ಎರಡು ಹೇಳಿ ನನ್ ಮಾತ್ ಮುಗಿಸ್.
ಎಲ್ಲರಿಗೂ ನಮಸ್ಕಾರ. ನಾನು ಚಂದ್ರಶೇಖರಯ್ಯ ವಿರಕ್ತಮಠ ಅಂತಂದ. ನಾನು ರೋಣ ತಾಲೂಕು ಬೆಳವಣಿಗೆ ಗ್ರಾಮದವರು. ಇವತ್ತಿನ ದಿವಸ ಇದು ಇಲ್ಲಿ ಕಳೆದ ತರಗತಿ ಒಳಗೆ ಮಂಗಳವಾರದಿಂದ ಒಂದು ವಾರವರೆಗೆ ನಮ್ಮ ಈ ಒಂದು GADAG ಜಿಲ್ಲೆ ಒಳಗೆ ಇವತ್ತು ATIRUDRAMAHAYAG ಒಂದು ಕಾರ್ಯಕ್ರಮವನ್ನು ನಡೀತಾ ಇದೆ. ಕಿರಿಯ ಕುಂಭಮೇಳ ಅಂತಾನೆ ಇದನ್ನು ಕರಿಬೋದು. ಈ ಕಿರಿಯ ಕುಂಭಮೇಳದ ವಿಶೇಷ ಏನಂತಂತಂದ್ರೆ, ನಾನು ಕೂಡ ಎಷ್ಟು ವಿಕರ ಬೇರೆ ಕಡೆ ಎಲ್ಲ ಈಗ ಬೇರೆ ಬೇರೆ ರಾಜ್ಯದೊಳಗೆ ಎಲ್ಲ ನಡೀತಾ ಇತ್ತು. ಉತ್ತರ ಪ್ರದೇಶ PRAYAGRAJ ಹಾಗೂ ಬೇರೆ ಬೇರೆ ನಾಸಿಕ್ ಆಗಿರ್ಬೋದು, ಇಂಥ ವಾರಣಾಸಿ ಅಂತ ಕ್ಷೇತ್ರದೊಳಗೆ ಪವಿತ್ರವಾದಂಥ ಕ್ಷೇತ್ರದೊಳಗೆ ಈ ಒಂದು ಕುಂಭಮೇಳ ಕಾರ್ಯಕ್ರಮವನ್ನು ನಾವು ಯಾವಾಗಲೂ ಮೀಡಿಯಾದೊಳಗೆ ಟಿವಿ ಮುಖಾಂತರ ನೋಡ್ತಾ ಇದ್ವಿ. ಬಟ್ ನಾವು ಯಾವುದೇ ಒಂದು ಎಷ್ಟು ವರ್ಷ ಆದ್ರೂ ಕೂಡ ನಾವು ಹುಟ್ಟಿ ಇಷ್ಟು ವರ್ಷ ಆದ್ರೂ ಕೂಡ ಯಾವುದೇ ರೀತಿ ಕುಂಭಮೇಳವನ್ನ ನೇರವಾಗಿ ನಮಗೆ ನೋಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಅಂತ ಒಂದು ಒಂದು ವಿಶೇಷವಾದಂತ ಒಂದು ವ್ಯವಸ್ಥೆಯನ್ನ ಇವತ್ತು GADAG ಜಿಲ್ಲೆ ಒಳಗ ಇಲ್ಲಿರ್ತಕ್ಕಂಥ ಹಿರಿಯರು ಎಲ್ಲಾ ಮುಖಂಡರು ಸೇರಿ ಸೇರಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಇದು ಸಾಕಷ್ಟು ಖರ್ಚುಗಳನ್ನು ಮಾಡಿ ಕೂಡ ಇಂಥ ಒಂದು ವ್ಯವಸ್ಥೆ ನೋಡೋ ನೋಡ್ಲಿಕ್ಕೆ ಸಾಕಷ್ಟು ಜನ ಇವತ್ತು ಪ್ರತಿನಿತ್ಯ ಸಾವಿರಾರು ಜನ ಇಲ್ಲಿ ಬಂದು ಭೇಟಿ ಕೊಡ್ತಾ ಇದ್ದಾರೆ, ದರ್ಶನವನ್ನು ಮಾಡ್ತಾ ಇದ್ದಾರೆ. ಆ ಸಾಧು ಸಂತರು ತಪಸ್ಸನ್ನು ಪಡೆದಂತವರು ಅವರು ಕೂಡ ಈ ಒಂದು GADAG ಜಿಲ್ಲೆ ಒಳಗೆ ಬಂದು ಇವತ್ತ ಕುಂಭಮೇಳವನ್ನ ಮಾಡ್ತಾ ಇದಾರಲ್ಲ, ಅದು ಎಲ್ಲರಿಗೂ ಕೂಡ ಬಹಳಷ್ಟು ಹೆಮ್ಮೆಯ ತರುವಂತ ಒಂದು ವಿಷಯ. ಅಷ್ಟೇ ಅಲ್ಲದೆ ಇಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಬಹಳಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನಾವೆಲ್ಲ ನೋಡಿದ್ವಿ. ನಾವು ಇವ ಕಳೆ ಈಗ ಮಂಗಳವಾರದಿಂದ ಪ್ರಾರಂಭವಾದ್ರೂ ಕೂಡ ನಾವು ಬಂದಿರೋದು ಇವತ್ತು, ಆದ್ರೂ ಕೂಡ ಬಹಳಷ್ಟು ಅಚ್ಚುಕಟ್ಟಾಗಿ ಎಲ್ಲ ಪ್ರಸಾದ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ಇಲ್ಲಿ ಇರ್ತಕ್ಕಂಥ ಯಾವುದೇ ರೀತಿ ಗದ್ದಲ ಗ ಇದಾಗದೆ ಶಾಂತ ರೀತಿಯಿಂದ ಒಳಗೆ ಇವತ್ತು ಯಜ್ಞಗಳನ್ನ ನಾವು ಇವತ್ತು ಮಂತ್ರ ವೇದಘೋಷಗಳನ್ನ ನಾವಿಲ್ಲಿ ಕೇಳ್ತಾ ಇದ್ದೀವಿ. ಅವುಗಳನ್ನ ಕೇಳೋದ್ರೊಂದಿಗೆ ನಮ್ಮ ಸಾಕಷ್ಟು ಪಾಪ ಪುಣ್ಯಗಳನ್ನ ನಾವು ಇವತ್ತು ಈ ಒಂದು ಸ್ಥಾನದೊಳಗೆ ನಾವು ಕಳ್ಕೊಳ್ತಾ ಇದ್ವಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿಶ್ ವಿರಾದ ವಿಶ್ವಾಸವನ್ನ ಇದು ಮಾಡ್ತೇನೆ.
ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನ್ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ನಾನು ಅಡ್ವೊಕೇಟ್ ಶಿಕ್ಷಣ ಸಿರಿ ಡಾಕ್ಟರ್ ಸುವರ್ಣಲತಾ ಜಿ ಗದ್ಗೆಪ್ಪ ಗೌಡ್ರ ಅಂತೇಳಿ ನಾನು ಸಂಸ್ಥಾಪಕ ಅಧ್ಯಕ್ಷೆ ಮತ್ತು ಪ್ರಾಂಶುಪಾಲೆ ವಿದ್ಯಾನಿಕೇತನ ಶಿಕ್ಷಣ ಸಂಸ್ಥೆಗಳು ಮತ್ತು ನಾನು ಪಂಚಮಸಾಲಿ ಸಮಾಜ ರಾಜ್ಯಾಧ್ಯಕ್ಷ ಇದ್ದೀನಿ. ಈ ನಾನು ಹುಬ್ಬಳ್ಳಿಯಿಂದ ಬಂದಿದ್ದೀನಿ. ಯಾಕಂದ್ರೆ ಗದಗ್ನಲ್ಲಿ ಇಂಥ ಒಂದು ಹಿಮಾಲಯದಿಂದ ಸಿದ್ಧಿ ಮಾಡ್ಕೊಂಡಿರ್ತಕ್ಕಂಥ ಒಬ್ಬ ನಾಗಸಾಧುಗಳು ನಾಮ್ ನಾವಲ್ಲಿ ಹುಡಿಕೊಂತ ಹೋದ್ರೆ ನಾನು ಸಹಿತ ಆಲ್ ಇಂಡಿಯಾ ಟೂರ್ ಮಾಡಿದ್ದೀನಿ. ಆಮ್ಯಾಗ ಅಮರ್ನಾಥ್ ಯಾತ್ರೆ ಆಗಿದೆ, KASHI ರಾಮೇಶ್ವರ ಯಾತ್ರೆ ಆಗಿದೆ. ಅವ್ರು ನಮ್ಗೆ ಸಿಗೋದೇ ಇಲ್ಲ, ದರ್ಶನಕ್ಕೆ ದುರ್ಲಭ ಅಂತ ಎಲ್ಲ ಸಾಧುಗಳು ಬಂದು ಇವತ್ತು ನಮಗ್ ದರ್ಶನ ಕೊಟ್ಟಿದ್ದಾರೆ. ಇಂಥ ಒಂದು ದೊಡ್ಡ ನ ಭೂತೋ ನ ಭವಿಷ್ಯತಿ ಅಂದ್ರೆ ಹಿಂದೆ ಎಂದೂ ಆಗಿಲ್ಲ ಇತಿಹಾಸದಲ್ಲಿ, ಮುಂದೆ ಎಂದೂ ಆಗಿಲ್ಲ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದು ಪ್ರಪ್ರಥಮ ಅಂತ ಹೇಳ್ಬೋದು ನನ್ನ ವಿಚಾರಕ್ಕೆ. ಹೀಗಾಗಿ ಇಲ್ಲಿ ಒಂದು ದೊಡ್ಡ ಸಿದ್ಧಿ ಆಗ್ತಾ ಇದೆ. ಒಂದು ದೊಡ್ಡ ನಮ್ಮ ಹಿಂದುತ್ವ, ನಮ್ಮ ಸನಾತನ ಧರ್ಮ ಸಂಸ್ಕೃತಿಯನ್ನ ಎತ್ತಿಡ್ತಕ್ಕಂಥ ಒಂದು ಅತಿರುದ್ರಯಾಗ ಮಹಾರುದ್ರಯಾಗ ಆಗ್ತಾ ಇದೆ. ಇದರಲ್ಲಿ ನಾನು ಪಾಲ್ಗೊಂಡಿದ್ದು ನನ್ನ ಪೂರ್ವಜನ್ಮ ಪುಣ್ಯ ಅಂತಾನೆ ನಾನು ತಿಳ್ಕೊಂಡಿದ್ದೀನಿ. ಎಲ್ಲ ಭಗವಂತ ಈಶ್ವರ ಮಹಾಕಾಲ ಅವನು ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಅಂತಸ್ತು ಕೊಟ್ಟು ನಮ್ಮ ಕನ್ನಡ ನಾಡ ಭಾರತ ಮಾತೆಯನ್ನ, ಭಾರತ ದೇಶವನ್ನು ಸುಭಿಕ್ಷವಾಗಿಡ್ಲಿ, ಎಲ್ಲ ನಾವು ಪ್ರಗತಿಯತ್ತ ಬಾಳಲಿ ಅಂತಕ್ಕಂಥ ಒಂದು ಪ್ರಾರ್ಥನೆಯನ್ನ ನಾನು ಸರ್ವೇ ಜನ ಸುಖಿನೋ ಭವಂತು ಅಂತ ಇವತ್ತು ಯಜ್ಞದಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ದೇನೆ. ಓಂ ಮಹಾಕಾಲ.
ಲಕ್ಷ್ಮೇಶ್ವರದಿಂದ ಬಂದಿದ್ದೇವೆ ರೀ. ನಾವು ಈ ಒಂದು ಯಜ್ಞನ ನೋಡಲಿಕ್ಕೆ ಆ, ಇಲ್ಲಿ ಬಹಳ ಹರ್ಷ ಆಗತ್ತೆ. ಮತ್ತೆ ನಾವು PRAYAGRAJ ಕ್ಕೆ ಹೋಗಕ್ ಆಗ್ಲಿಲ್ಲ. ಕೆಲವೊಂದು ಸಾವಿರಾರು ಲಕ್ಷಾನು ಕೋಟಿ ಮಂದಿ ಏನೈತಿ ಹೋದ್ರು. ಆದ್ರೆ ನಮಗೆ ಹೋಗ್ಲಿಕ್ಕೆ ಆಗಲಾರ್ದ ಕಾರಣಕ್ಕೆ ನಮಗೆ ನಾವಿದ್ದಲ್ಲಿನ ಇದು ಒಂದು ಯಜ್ಞ ನಡೀತಿರೋದಕ್ಕೆ ನಮಗೆ ಬಹಳ ಅನುಕೂಲ ಆಗಿದೆ. ಇದರಿಂದ ನಮಗೆ ಬಹಳ ಪುಣ್ಯ ಆಗಿತ್ತು, ಪುಣ್ಯ ಬಂತು. ಇದರಿಂದ ನಮಗೆ ನಾವು ಒಂದು ಇರೋ ಸ್ಥಳದಲ್ಲಿನ ಈ ಒಂದು ದೇವತೆಗಳು ಬಂದು ನಮಗೆ ಆಶೀರ್ವಾದ ಮಾಡಿದ್ರ ಅಂತೇಳಿ ನಾವು ತಿಳ್ಕೊಂಡ್ವಿ. ಇವತ್ತಿನ ದಿವಸ ನಾನು ಇಲ್ಲೇ ಹಾಗೆ ನಾ ಒಂದು ಏನೋ ಹಾಕುವಾಗ ಇಪ್ಪತ್ತೊಂದು ಸುತ್ತನ್ನು ಹಾಕಬೇಕಂತ ನಾವು ವಿಚಾರ ಮಾಡಿದ್ವಿ. ಆದ್ರೆ ಅವಾಗ ನಾವು ಒಂದು ನಾಲ್ಕೈದು ಹಾಕಿದ ಕೂಡಲೇ ಆ ಸ್ವಾಮಿಗಳನ್ನೇ ಬಂದು ನಮ್ಮ ಕುತಣ್ಣ ಒಂದು ಐದು ಸುತ್ತನ್ನ ಅವರು ಹಾಕಿದ್ರು. ಈಗ ನಾವು ನಮ್ಮಲ್ಲಿ ಒಳ್ಳೆ ಮನಸ್ಸುಗಳು ಇತ್ತಂದ್ರೆ ನಮ್ಮ ದೇವರೇ ನಮ್ಮ ಕಡೆ ಬರ್ತಾರೆ ಅನ್ನೋದು ಒಂದು ನಿದರ್ಶನ ಇದು. ಇದು ಒಂದು ನಮಗೆ ಒಂದು ಅನುಭವ ಆಯ್ತು. ಇದು ನಮಗೆ ಬಹಳ ಖುಷಿ ತಂತಂತ ಹೇಳಿ ನನ್ನ ಎರಡು ಮಾತು.
ಪ್ರಪ್ರಥಮ ಬಾರಿಗೆ ನಮಗೆ ಬಹಳ ಚಲೋ ಆಗಿದೆ. ಇಂದು ಹಿಮಾಲಯಲಿಂತ್ರ ಬಂದು ನಮಗೆ ಬಹಳ ಇದು ಮಾಡಿದ್ದಾರೆ, ಅವರಿಗೆ ಬಹಳ ಧನ್ಯವಾದಗಳು ನಾಗಸಾಧುಗಳಿಗೆ. ಪ್ರಪ್ರಥಮ ಬಾರಿಗೆ ಗದಗಿಗೆ ಬಂದು ನಮಗೆ ಬಹಳ ಆ, ಇದು ಪೂಜೆ ಒಂದು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀನಿ ಮಹಾಸ್ವಾಮಿಗಳಿಗೆ.
ಒಳ್ಳೆ ರೀತಿ ಮಾಡಿದ್ದಾರೆ, ಬಹಳ ಅನುಕೂಲ ಮಾಡಿದ್ದಾರೆ ಎಲ್ಲರಿಗೂ ದೇವರ ದರ್ಶನ ಮಾಡಕ್ಕೆ. ಇದೊಂದು ತೋರ ಹೊಸರಯ್ಯ, ಇದೊಂದು ದೇವರ ದರ್ಶನ ಮಾಡಕ್ಕೆ ಅನುಕೂಲ ಬಹಳ ಅನುಕೂಲ ಆಗೈತಿ. ಎಲ್ಲರೂ ದೇಶದಿಂದ ದೇಶದಿಂದ ಬಂದಿದ್ದ ಭಕ್ತಗಳು ಹೊರ್ಗೊರ ಪುಟ ಆ ಎಲ್ಲರೂ ಬಂದು ಇದೊಂದು ದೇವರ ದರ್ಶನ ಮಾಡ್ಕೊಂಡು ಹೋಗ್ಬೇಕು. GADag ಜನತೆಗೆ ಬಹಳ ಅನುಕೂಲ ಆಗೈತಿ. ಎಲ್ಲರೂ ಬಂದು ಜನತೆಗಳು ಎಲ್ಲರೂ ಬಂದು ತಪ್ಪದೆ ಬಂದು ಆ ಸ್ವಾಮಿಯ ದರ್ಶನ ಮಾಡಬೇಕಾಗಿ ನಮ್ಮ ಕಳಕಳಿ ವಿನಂತಿ.
ನಮಸ್ಕಾರ ರೀ. ನಾವ್ ಇಬ್ರು ದಂಪತಿ ದಂಪತಿಗಳು ಕೂಡಿ ಬಂದೀವ್ರಿ. ಅದಕ್ಕ ಪುಣ್ಯಕ್ಷೇತ್ರಕ್ ಬಂದಂಗ ಆಗೇತ್ರಿ. ನಮಗ ಬಾಳ ಖುಷಿ ಆಗೇತ್ರಿ. ದೇವ್ರ ನಮ್ ಕಡೆ ಬಂದ್ ಪ್ರದಕ್ಷಿಣೆ ಹಾಕೊಂಬಂದು ದೇವ್ರು ಬಂದ್ ನಮ್ ಜೋಡಿ ಐದ್ ಪ್ರ- ಪ್ರದಕ್ಷಿಣೆ ಹಾಕಿದ್ರಿ. ಅದಕ್ಕ ನಾವು ಪುಣ್ಯ ಮಾಡ್ ಬಂದೀವಿ ಅಂತ ದೇವ್ರಿಗೆ ನಮಸ್ಕಾರ ಮಾಡ್ತೀವಿ ಅಷ್ಟೇ ನಮ್ದು.
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನ್ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯ ಮಾಮೃತಂ. ಸೌರಾಷ್ಟ್ರೇ ಸೋಮನಾಥಂಚ ಶ್ರೀಶೈಲೆ ಮಲ್ಲಿಕಾರ್ಜುನಂ ಉಜ್ಜಯಿನಿ ಮಹಾಕಾಲಂ ಓಂಕಾರ ಮಮಲೇಶ್ವರಂ ಪರಲ್ಯ ವೈಜನಾಥಂಚ ದಾಕಿನ್ಯ ಭೀಮಶಂಕರಂ ಸೇತು ಬಂದೇತು ರಾಮೇಶಂ ನಾಗೇಶಂ ದ್ವಾರಕಾವತಿ ವಾರಣಾಶಂತು ವಿಶ್ವೇಶಂ ತ್ರ್ಯಂಬಕಂ ಗೌತಮೀಟತೆ ಕೇ ಹಿಮಾಲಯತು ಕೇದಾರಂ ಕೃಷ್ಣೇಶ್ವರಂ ಶಿವಾಲಯ ಏತಾನಿ ದ್ವಾದಶ ನಾಮಾನಿ ಜ್ಯೋತಿರ್ಲಿಂಗಂ ಪಠೇನ್ ಸ- ಭಕ್ತಿ ಮಾನ್ಯ ಪಠೇ ನಿತ್ಯ ಸ್ವಯಂ ಶಕ್ತಿ ಆರೋಗ್ಯ ಸಂಪದಾತ್ಮ ಪ್ರತಿಲಾಭ ಪ್ರ ಪ್ರಸಿಪದಂತು.
ಶ್ರೀ ಗುರುಭ್ಯೋ ನಮಃ. ಸಂಗೀತ ಸಾಗರಂ ಚೈವ ಸಾಹಿತ್ಯ ಭೂಷಣಂ ತಥಾ ಲಿಂಗ ಪೂಜಾ ಸದಾನಂದ ವಂದೇ ಪಂಚಾಕ್ಷರ ಗುರುವರಂ. ಮೊದಲಿಗೆ ಸುಕ್ಷೇತ್ರವಾಗಿರ್ತಕ್ಕಂತಹ GADAG ನಗರದ ಸಮಸ್ತ ಜನತೆಗೆ ತಿಳಿಸೋದೇನಪ್ಪಾ ಅಂತಂತಂದ್ರೆ, ಒಂದು ನಮ್ಮ ನಿಮ್ಮೆಲ್ಲರ ಸುಯೋಗ, ಇದು ನಡೆದಾಡುವ ದೇವರು, ಮಾತನಾಡುವ ದೇವರಾದಂತಹ ಗಾನಯೋಗಿಗಳು, ಶಿವಯೋಗಿಗಳಾದಂತಹ ಪಂಚಾಕ್ಷರ ಗುರುವರ್ಯರು, ಪುಟ್ಟರಾಜ ಗುರುಗಳವರ ದಿವ್ಯ ಸನ್ನಿಧಾನದಲ್ಲಿ, ದಿವ್ಯ ಸಾನ್ನಿಧ್ಯದಲ್ಲಿ, ಪುಣ್ಯದ ಕ್ಷೇತ್ರವಾಗಿರ್ತಕ್ಕಂಥ GADAG ನಗರದಲ್ಲಿ ಅಭೂತಪೂರ್ಣವಾಗಿರ್ತಕ್ಕಂತಹ ಅತಿರುದ್ರ ಮಹಾಯಾಗವನ್ನ ನಮ್ಮ ನಿಮ್ಮೆಲ್ಲರಿಗೋಸ್ಕರವಾಗಿ ಹಮ್ಮಿಕೊಂಡು ಬಂದಿದ್ದಾರೆ. ಕಾರಣ ಇಷ್ಟೇ, ಲೋಕ ಕಲ್ಯಾಣಾರ್ಥವಾಗಿ ಇರ್ತಕ್ಕಂತಹ ಕಷ್ಟ ಕಾರ್ಪಣ್ಯಗಳು, ದುಃಖ ದುಮ್ಮಾನಗಳು ಹೋಗ್ಬೇಕಾದ್ರೆ ಯಜ್ಞ ಯಾಗಾದಿಗಳನ್ನು ಮಾಡ್ಬೇಕು ಅಂತ ತಿಳ್ಕೊಂಡು ಋಷಿಮುನಿಗಳೆಲ್ಲ ಹೇಳ್ಕೊಂತ ಬರ್ತಿದ್ರು. ಆ ಕಾರಣಾಂತರವಾಗಿ ಇವತ್ತಿನ ದಿವಸ ನಮ್ಮ ನಿಮ್ಮೆಲ್ಲರ ಸುಯೋಗ ಇದು. ನಾವೆಲ್ಲ ಭಕ್ತಾದಿಗಳು ಬಂದಂಥವ್ರು ಏನ್ ಹೇಳಾಕತ್ತೀವಿ ಅಂತಂದ್ರ, ಬಹಳ ಚೆನ್ನಾಗಿ ನಡೆದೈತಿ, ಬಹಳ ಖುಷಿ ಆಗೈತಿ, ಸಂತೋಷ ಆಗೈತಿ ಅಂತ ಹೇಳ್ತೀವಿ. ಆದ್ರೆ ನಾವು ಈ ವೃತ್ತಿಯಲ್ಲಿ ಇರ್ತಕ್ಕಂಥ ನಾನೊಬ್ಬ ಪುರೋಹಿತ. ಆ ಪುರೋಹಿತರಾಗಿ ಹೇಳ್ಬೇಕಾದ್ರೆ ನಮ್ಮ ಮೈಯ ಮೈಯಲ್ಲಿರ್ತಕ್ಕಂಥ ರೋಮಗಳು ರೋಮಾಂಚನವಾಗ್ತಾ ಇದಾವೆ. ಯಾಕಂದ್ರ ಅಲ್ಲಿ ಅಲ್ಲಿ ಉತ್ತರಾಖಂಡದಿಂದ ಬಂದಿರತಕ್ಕಂತಹ, ಉತ್ತರ ಭಾರತದ ಬಂದಿರತಕ್ಕಂತಹ ಋಷಿಮುನಿಗಳಾಗಿರ್ಬೋದು, ಹಾಗೂ ನಾಗಾಸಾಧುಗಳಾಗಿರ್ಬೋದು, ಹಾಗೂ ಋತ್ವಿಜರಾಗಿರ್ಬೋದು, ಅವರ ಮಂತ್ರ ಉಚ್ಚಾರಣೆ ಏನೈತಲ್ಲ, ಇದು ಪ್ರತಿಯೊಬ್ಬರ ಕಿವಿಗೆ ಏನು ಬಿದ್ದಾಗ ಇರ್ತಕ್ಕಂಥ ನಮ್ಮ ರೋಮಗಳು ಎದ್ ನಿಂತ್ಕೊಳ್ತಾ ಇದಾವು. ಇರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು, ದುಃಖ ದುಮ್ಮಾನಗಳು ದೂರ ಆಗ್ತಾ ಇದಾವು. ಹಾಗೂ ಅವ್ರು ಮಾಡ್ತಕ್ಕಂತಹ ವಿಧಿ ವಿಧಾನಗಳನ್ನು ನೋಡಿದ್ರೆ ಬಹಳ ಸ್ಪಷ್ಟವಾಗಿ ತಿಳ್ತೈತಿ, ಇದು ಬಹಳ ಅಭೂತಪೂರ್ಣವಾಗಿರ್ತಕ್ಕಂಥದ್ದು, ಬಹಳ ಶಾಸ್ತ್ರೋಕ್ತವಾಗಿ ನಡೀತಾ ಇರ್ತಕ್ಕಂತಹ ಕಾರ್ಯ. ಈ ಕಾರ್ಯದಲ್ಲಿ ಭಾಗವಹಿಸೋದೇ ಒಂದು ದೊಡ್ಡ ಪುಣ್ಯ. ಸಿಕ್ಕಿಲ್ಲ ಅಂದ್ರೂ ಸತಿಗೆ ಇದನ್ನೇನು ನೋಡುವಂತ ಭಾಗ್ಯ ನಮಗೇನು ಸಿಕ್ಕೈತಿಲ್ಲ, ಇದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಅನ್ಬೇಕು. ಹಾಗೂ ಏನಪ್ಪಾ ಅಂತಂತಂದ್ರೆ, ಇಲ್ಲಿ ಋತ್ವಿಜರು ಮಂತ್ರವನ್ನು ಹೇಳ್ತಾ ಇದಾರ. ಆ ಮಂತ್ರವನ್ನ ಹೇಳುವಂತಹ ರೀತಿ ಆಗಿರ್ಬೋದು, ಅವ್ರು ಮಾಡ್ತಕ್ಕಂತಹ ಕ್ರಮಗಳಾಗಿರ್ಬೋದು, ಇದನ್ನ ನಾವು ಪುರೋಹಿತರಾಗಿ ಹೇಳ್ತಾ ಇದ್ದೀವಿ. ಇಂತಹ ದೊಡ್ಡ ಪ್ರಮಾಣದಲ್ಲಿ ನಾನು ಜೀವಿತಾವಧಿಯಲ್ಲಿ ಏನಪ್ಪಾ ಅಂತಂದ್ರೆ ಸುಮಾರು ಹದಿನೈದು ಹದಿನಾರು ವರ್ಷಗಳಾಯ್ತು ಪುರೋಹಿತಿಕೆಯನ್ನು ಮಾಡ್ತಾ ಇದ್ದು. ಇಂತಹ ದೊಡ್ಡದಾಗಿರ್ತಕ್ಕಂತಹ ಕ್ರಮಾದಿಗಳನ್ನ ಮಾಡಿಸಿ ಇಂತಹ ಹೋಮಗಳನ್ನ ನಾವ್ ಎಲ್ಲಿ ನೋಡಿದ್ದಿಲ್ಲ. ಅಂತಹ ಹೋಮಗಳನ್ನ ಇವತ್ತು ನಮ್ಗ ಕಣ್ಣಿಗೆ ಅಷ್ಟೇ ಅಲ್ಲ, ಮನಸ್ಸಿಗೆ ಹಿತವನ್ನು ಕೊಡ್ತಕ್ಕಂತಹ ಮಂತ್ರಗಳ ಉಚ್ಚಾರಣೆಯಿಂದ ಆ ಒಂದು ಋತ್ವಿಜರು ಮಂತ್ರಗಳನ್ನು ಹೇಳ್ತಾ ಇದ್ದಾರೆ. ಅವರು ಒಂದೇ ದಿವಸ ತಾವೆಲ್ಲ ನೋಡಿರ್ಬೋದು, ಅಗ್ನಿ ಸ್ಪರ್ಶವನ್ನು ಮಾಡ್ತಕ್ಕಂಥ ರೀತಿ ಆಗಿರ್ಬೋದು, ಅದೆಂತ ಅಭೂತಪೂರ್ಣವಾಗಿರ್ತಕ್ಕಂಥದ್ದು. ಇವನ್ನೆಲ್ಲವನ್ನು ನೋಡಿದ್ರೆ ಏನೈತಲ್ಲ, ಇರ್ತಕ್ಕಂಥ ಕಷ್ಟಗಳು ಕಾರ್ಪಣ್ಯಗಳು ಕ್ಷಣದೊಳಗೆ ಮಾಯ ಆಗಿ ಹೋಕ್ಕವು. ಅಂತಹ ಶಕ್ತಿ ಈ ಯಜ್ಞದಲ್ಲಿ ಐತಿ. ಅದಕ್ಕಾಗಿ ಎಷ್ಟೋ ನೋಡ್ರಿ, ಸುಮಾರು ಕುಂಡಗಳನ್ನ ಹಾಕಿದಾರ. ಆ ಕುಂಡಗಳಿರ್ತಕ್ಕಂಥ ಒಂದೊಂದು ಕುಂಡದಲ್ಲಿ ಒಂದೊಂದು ತರಂತ ಶಕ್ತಿ ಐತಿ. ಒಂದು ವೃತ್ತಾಕಾರವಾಗಿರ್ಬೋದು, ಒಂದು ಯೋನಾಕಾರ ಆಗಿರ್ಬೋದು, ಹಾಗೂ ಚಕ್ರಾಕಾರ ಆಗಿರ್ಬೋದು, ತ್ರಿಕೋಣಾಕಾರ ಆಗಿರ್ಬೋದು. ಈ ಎಲ್ಲ ವಿಧವಾದಂತಹ ಆಕಾರಗಳಿರ್ತಕ್ಕಂತಹ ಅಗ್ನಿಕುಂಡದಲ್ಲಿ ಅವ್ರು ಹಾಕತಕ್ಕಂತಹ ರುಸ್ವಗಳನ್ನ ಹಾಗೂ ಸಮಿತಿಗಳನ್ನ ಏನು ಹಾಕೋದ್ರಿಂದ ನಮ್ಮಲ್ಲಿರ್ತಕ್ಕಂಥ ದುರ್ಗುಣಗಳು ದೂರ ಆಗ್ತಾವು, ಕಷ್ಟಗಳು ದೂರ ಆಗ್ತಾವು, ಕಷ್ಟ ಕಾರ್ಪಣ್ಯಗಳು ಯಾರಿಗೇನು ತಮ್ಮ ಫಲಗಳನ್ನು ಏನು ಬೇಡ್ಕೊಳ್ತಾರ ಆ ಮನೋಕಾಮನೆಗಳು ಶೀಘ್ರದಲ್ಲಿ ಏನಪ್ಪಾ ಅಂತಂದ್ರೆ ಫಲವನ್ನು ಕೊಡ್ತಕ್ಕಂಥ ಯಜ್ಞವು ಇದಾಗೈತಿ. ಅದಕ್ಕೆ ನಮ್ದು ಏನಪ್ಪಾ ಅಂತಂತಂದ್ರೆ ಇದೊಂದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ. ಇಂಥ ಸೌಭಾಗ್ಯ ನಮ್ಮ ನಿಮ್ಮೆಲ್ಲರಿಗೆ ಸಿಗ್ಬೇಕಾದ್ರ ಕಾರಣ ಏನಪ್ಪಾ ಅಂದ್ರೆ ಇದನ್ನ ಆಯೋಜನೆ ಮಾಡಿದಾರಲ್ಲ ಅವರಿಗೆಲ್ಲ ನಾವು ಕೃತಜ್ಞತೆ ಹೇಳಲೇಬೇಕು. ಇಂತಹ ನೆಲದಲ್ಲಿ ಈ ಮಹಾತ್ಮರನ್ನು ಅಡ್ಡಾಡಿ ಹೋದಂತ ನೆಲ ಇದು. ಇಂತಹ ನೆಲದಲ್ಲಿ ಇಂತಹ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ ಅಂತಂದ್ರ ಅದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ. ಇದು ಸಿಗಂಗಿಲ್ಲ. ಅದಕ್ಕೆ ಯಾರೂ ಇದನ್ನ ತಪ್ಪಿಸ್ಕೋಬ್ಯಾಡ್ರಿ. ಮನೆಯಲ್ಲಿರ್ತಕ್ಕಂಥವ್ರು ಬಂದು ಇಲ್ಲಿ ತಮ್ಮ ಕೈಲಾದಷ್ಟು ದಾನ ಧರ್ಮವನ್ನು ಮಾಡ್ರಿ. ಅದರ ಜೊತೆಗೆ ಕಣ್ಣು ತುಂಬಿ ನೋಡ್ಕೊಳ್ರಿ. ಇದನ್ನು ಬರೀ ಬರೀ ನೀವು ಮಂತ್ರ ಉಚ್ಚಾರಣೆ ಕೇಳಿದ್ರೆ ಸಾಕು, ನಿಮ್ಮ ಪಾಪ ಪರಿಹಾರ ಆಗ್ತಾವ ಅಂತ ತಿಳ್ಕೊಂಡು ತಮ್ಮಲ್ಲಿ ಕೇಳೋದಿಷ್ಟೇ. ಯಜ್ಞಕ್ಕೆ ಬಹಳ ಶಕ್ತಿ ಅದ. ಆ ಒಂದು ಯಜ್ಞವನ್ನ ಎಲ್ಲೋ ಋಷಿಮುನಿಗಳು, ಆ ನಾಗಾಸಾಧುಗಳು ನೂರಾರು ವರ್ಷಗಳ ಕಾಲ ಹಿಮಾಲಯದಲ್ಲಿ ತಪಸ್ಸು ಮಾಡಿರ್ತಕ್ಕಂಥ ನಾಗಾಸಾಧುಗಳು ಬಂದು ನಮ್ಮ ನೆಲದಲ್ಲಿ ಯಜ್ಞವನ್ನು ಮಾಡಿಕೊಡ್ತಾ ಇದ್ದಾರೆ ಅಂತಂತಂದ್ರೆ ಅದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ. ಎಲ್ಲರಿಗೂ ಸಹಿತ ಶುಭಮಂಗಲ ಆಗಲಿ, ಶಿವಮಂಗಲ ಆಗಲಿ. ಯಾಕಂತಂದ್ರೆ ಶಿವ ಇದ್ದಂತಂತಂದ್ರೆ ಸರ್ವಂ ಶಿವಮಯ ಇದಂ ಅಂತ ಹೇಳ್ತಾರ. ಅದಕ್ಕಾಗಿ ಆ ಶಿವನ ರೂಪದಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಗಳು ನಡೀತಾ ಇದಾವು. ಬೆಳಗಿನ ರುದ್ರ ಒಂದು ರುದ್ರಾಧ್ಯಾಯಗಳು, ಋತ್ವಿಜ ರುದ್ರಾಧ್ಯಾಯನ ಹೇಳ್ತಿರ್ತಾರ ಮಕ್ಕಳು. ಹಾಗೂ ಇಲ್ಲಿ ಯಜ್ಞ ನಡೀತೈತಿ ನಿರಂತರವಾಗಿ. ಆ ಮಂತ್ರ ಉಚ್ಚಾರಣೆ ಏನೈತಲ್ಲ ಅದು ಕಿವಿಗೆ ಬಿದ್ದಾಗ ಮಾತ್ರ ಇರುವಂತ ಎಲ್ಲ ರೋಗ ರುಜಿನಗಳು, ದುಷ್ಟ ಚಟಗಳು ಎಲ್ಲವೂ ಸಹಿತ ಇದಕ್ಕೆ ದೂರ ಆಗ್ತಾವು ಅಂತ ತಿಳ್ಕೊಂಡು ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ. ಎಲ್ಲ ಭಕ್ತಾದಿಗಳು ಈ ಒಂದು ಪುಣ್ಯದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮಲ್ಲಿರ್ತಕ್ಕಂಥ ಕಷ್ಟ ಕಾರ್ಪಣ್ಯ ದುಃಖ ದುಮ್ಮಾನಗಳನ್ನ ದೂರ ಮಾಡ್ಕೊಂಡು ಅಂತ ತಿಳ್ಕೊಂಡು ತಿಳಿಸ್ಲಿಕ್ಕೆ ಬಯಸ್ತೇನೆ.
ನಮ್ಮ ಭಾರತೀಯ ಪರಂಪರೆಯೊಳಗೆ ಸಾವಿರಾರು ವರ್ಷಗಳ ಹಿಂದಿನಿಂದ ನಡ್ಕೊಂಡು ಬಂದಿರತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಪರಂಪರೆ ಕುಂಭಮೇಳ ಅನ್ನುವಂಥದ್ದು. ಅಂಥದ್ದು ಗದಗಿನ ನೆಲಗದ ನೆಲದೊಳಗ ನಡೆದಿದೆ ಅನ್ನುವಂಥದ್ದು ಬಹಳಷ್ಟು ಸಂತೋಷದ ಸಂಗತಿ. ಮತ್ತು ಈ MAHAKUMBAMELA ಯಜ್ಞ ಇಲ್ಲಿ ನಡೆದಿದೆ, ಇದು ಯಾವ ರೀತಿಯಾಗಿರ್ತಕ್ಕಂಥ ಒಂದು ಪಾಸಿಟಿವ್ನೆಸ್ ಈ ಗದಗಿನ ನೆಲದೊಳಗೆ ಬೀರ್ತದೆ ಅನ್ನುವಂಥದ್ದು. ಹಿಂದೆ ಪಂಡಿತ್ ಪುಟ್ಟರಾಜ್ ಕವಿಗಳು, ಪಂಚಾಕ್ಷರಿ ಗವಾಯಿಗಳು, ಕುಮಾರವ್ಯಾಸರು ಮತ್ತು ಗದಗಿನ ತೋಂಟದಾರ್ಯರು, ಹೀಗೆ ಅನೇಕ ಸಾಧು ಸಂತರು ಸಹಿತ ಈ ನೆಲದೊಳಗೆ ತಪಸ್ಸು ಮಾಡಿ ಸಾಮಾಜಿಕವಾಗಿರ್ತಕ್ಕಂಥ ನ್ಯೂನ್ಯತೆಗಳನ್ನ ತೆಗೆದು ಹಾಕಿ ಒಂದು ಸಚ್ಚಾರಿತ್ಯವುಳ್ಳ ಸಮಾಜವನ್ನ ನಿರ್ಮಾಣ ಮಾಡಿದ್ರು. ಅದೇ ತರನಾಗಿ ಈ ಕುಂಭಮೇಳಿಂದ ಈ ಗದಗಿನ ನೆಲದಿಂದ ಸಾಮಾಜಿಕವಾಗಿರ್ತಕ್ಕಂಥ ಕಾರ್ಯಗಳ ಸದುದ್ದೇಶವಾಗಿರ್ತಕ್ಕಂಥ ಕಾರ್ಯಗಳು ನೆರವೇರ್ತದೆ. ಈ ಕುಂಭಮೇಳದಿಂದ ಎಲ್ಲರಿಗೂ ಒಳ್ಳೇದು ಆಗ್ತದೆ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇದರಿಂದ ಎಲ್ಲರಿಗೂ ಒಳ್ಳೆಯದಾಗ್ಲಿ, ಸಮಾಜಕ್ಕೆ ಒಳ್ಳೇದಾಗ್ಲಿ, ಸರ್ವರಿಗೂ ಒಳ್ಳೇದಾಗ್ಲಿ ಹೇಳಿ ನನ್ನ ಎರಡು ಮಾತು.